ದುರುಳನು ಕರ್ಣನನ್ನು ರಣದಲ್ಲಿ ಬಲಿ ಕೊಡುವೆ, ಘನತರ ದೀಪ್ತಿಯ ಕಲಿಸಿನ ಮೆರೆಯುವೆ, ಘನತರ ದೀಪ್ತಿಯ ಕಲಿಸಿನ ಮೆರೆಯುವೆ, ಭಯವೇಕೆ ಬಿಡು ಮಾತೆ. ನನ್ನ ಛಲದಲ್ಲಿ ಬಲದಲ್ಲಿ ಅನುಮಾನವೇಕೆ, ಭಯವೇಕೆ ಬಿಡು ಮಾತೆ. ಪರಿಪರಿ ವಿಧದಲ್ಲಿ ಹೊಗಳುವೆ ಪಾಂಡವರ, ಪರಿಪರಿ ವಿಧದಲ್ಲಿ ಹೊಗಳುವೆ ಪಾಂಡವರ. ಸಾಕು ನಿನ್ನ ನೀತಿ ವಾಕ್ಯ, ಸಾಕು ನಿನ್ನ ನೀತಿ ವಾಕ್ಯ, ನಡೆಯೊಳಗೆ ಕುರುಪತಿಗೆ ಭಯವಿರುವುದು ಭಯವೇಕೆ ಬಿಡು ಮಾತೆ. ನನ್ನ ಛಲದಲ್ಲಿ ಬಲದಲ್ಲಿ ಅನುಮಾನವೇಕೆ, ಭಯವೇಕೆ ಅಮ್ಮ, ಭಯವೇಕೆ ಮಾತೆ, ಭಯವೇಕೆ ಬಿಡು ಮಾತೆ.
ಕುಮಾರ, ಒಂದು ವೇಳೆ ನೀನ ಧರ್ಮದ ರಹಸ್ಯವನ್ನು ತಿಳಿಯಲೇಬೇಕೆಂಬ ಇಚ್ಛೆ ನಿನಗಿದ್ದರೆ ಪಾಂಡವರೊಡನೆ ಸಂಧಿಗೆ ಸಮ್ಮತಿಸು.
ಪಾಂಡವರು ಪಾಂಡವರು ಪಾಂಡವರು, ಆ ಪಾಂಡವರು ಅಂತ ಧರ್ಮಿಷ್ಠರೇ ಆದರೆ ತನ್ನ ಹೆಂಡತಿಯ ಪತ್ನಿಯ ಅಪಮಾನವನ್ನು ನೋಡುತ್ತಾ ಕುಳಿತುಕೊಳ್ಳುವುದು ಕ್ಷತ್ರಿಯ ಧರ್ಮವಂತಿರಲಿ, ಮಾನವ ಧರ್ಮವೂ ಅಲ್ಲ. ಅಮ್ಮ, ನನ್ನ ಹೆಂಡತಿಗಾದ ಭಾನುಮತಿಗಾಗಲಿ ಅಥವಾ ನನ್ನಂತಪುರದ ಓರ್ವ ದಾಸಿಗಾದರೂ ಇಂಥ ಅಪಮಾನವಾಗುತ್ತಿದ್ದರೆ ನಾನೇನು ಮಾಡುತ್ತಿದ್ದೆ ಬಲ್ಲೆಯ ತಾಯೇ?
ಏನು ಮಾಡುತ್ತಿದ್ದಿ?
ಏನು ಮಾಡುತ್ತಿದ್ದೆ? ಒಡಬಂಧನವನ್ನು ನಿರಾಕರಿಸಿ ಪ್ರತಿಕಕ್ಷಿಯ ಸಮಗ್ರ ಪೃಥ್ವಿಯ ಪ್ರತಿಕಕ್ಷಿಯಾಗಿ ನಿಂತಿದ್ದರೂ ಲೆಕ್ಕಿಸದೆ ನಾ ಆ ಪ್ರತೀಕಾರವನ್ನು ಆ ಪ್ರತೀಕಾರ ಭಾರವನ್ನು ತೀರಿಸುತ್ತಿದ್ದೆ. ಸಾಧ್ಯವಾಗದಿದ್ದರೆ ನನ್ನ ಪ್ರಾಣವನ್ನಾದರೂ ಬಿಡುತ್ತಿದ್ದೆ. ಆದರೆ ಆ ನಿನ್ನ ಧರ್ಮ ಧುರೀಣರಾದ ಪಾಂಡವರು ಮಾಡಿದ್ದಾದರೂ ಏನು? ನಿಸ್ಸಹಾಯಕನು ಕೈಲಾಗದ ಏಡಿಯೂ ಮಾಡದಂತಹ ತಾಡಸ್ಥ ಮನೋಭಾವ. ಆದ್ದರಿಂದಲೇ ನನಗವರ ಮೇಲೆ ಅಷ್ಟೊಂದು ದ್ವೇಷವಿರುವುದು. ಆದ್ದರಿಂದ ಅವರನ್ನು ಸಂಪೂರ್ಣವಾಗಿ ನಾಶ ಮಾಡಿ ಶಂತನ ದುಷ್ಯಂತಾದಿ ನಮ್ಮ ಪೂರ್ವಜರ ಪುಣ್ಯ ಸ್ಮೃತಿಯನ್ನು ದುಷ್ಕೀರ್ತಿ ಕಳಂಕದಿಂದ ಉದ್ಧಾರ ಮಾಡುವ ಸಲುವಾಗಿಯೇ ಈ ಯುದ್ಧ. ಇದಕ್ಕಾಗಿ ನಾನು ದೀಕ್ಷಾಬದ್ಧನಾಗಿ ಬಂದಿರುವನು. ನನ್ನನ್ನು ಆಶೀರ್ವದಿಸುತ್ತಾರೆ.
ಕುಮಾರ, ಈ ಜ್ಞಾತಿ ಹಿಂಸೆಗೆ ನನ್ನ ಶುಭಕಾಮನೆಯು ಅಷ್ಟೊಂದು ಅಗತ್ಯವೇ?
ಹೌದು ತಾಯೇ.
ಛೇ ಛೇ, ನೀನದನ್ನು ಹೊಂದಲಾರೆ. ನನ್ನ ಕಂಠದಿಂದ ಆಶೀರ್ವಾದ ಹೊರಬೀಳುವ ಮುನ್ನ ಇಲ್ಲಿಂದ ಮರೆಯಾಗು ಪುತ್ರ.
ಅಮ್ಮ,
ಹಸ್ತಿನಾವತ್
ಮಾತೃವಾಕ್ಯವನ್ನು ಮೀರಿದೆ ಎಂಬ ಅಪಕೀರ್ತಿಯು ನನ್ನ ಪಾಲಿ ಕಟ್ಟಿಟ್ಟ ಬುತ್ತಿಯಾದರೂ ಸರಿಯೇ, ಆ ನಿನ್ನ ಶತ್ರುಗಳಾದ ಪಾಂಡವರು ಯುದ್ಧಕ್ಕೆ ಆಹ್ವಾನಿಸಿಯೇ ಬಿಡುತ್ತೇನೆ.
ಕುಮಾರ, ನೀನು ಆಹ್ವಾನಿಸುತ್ತಿರುವುದು ನಿನ್ನ ಶತ್ರುಗಳನ್ನಲ್ಲ, ನಿನ್ನ ಮೃತ್ಯುವನ್ನು.
ಅಮ್ಮ,
ಹಸ್ತಿನಾವತಿಯ ಬದಿಯಲ್ಲಿ ಹರಿಯುತ್ತಿರುವ ಗಂಗಾ ನದಿಯ ಜಲವು ಕೆನ್ನೀರ ಹೊಳೆಯಾಗಿ ಹರಿಯಲಿರುವುದು.
ಹರಿಯಲಿ,
ಭಾರತ ಸ್ತ್ರೀಯರೆಲ್ಲ ತಮ್ಮ ತಮ್ಮ ಪವಿತ್ರವಾದ ಮಾಂಗಲ್ಯಗಳನ್ನು ಕೈಲಿಡಿದು ನಿಲ್ಲಬೇಕಾಗುವುದು.
ನಿಲ್ಲಲಿ,
ಹಸ್ತಿನಾವತಿಯ ರಕ್ತ ಸಿಂಹಾಸನವು ರಕ್ತದ ಮಡುವಿನಲ್ಲಿ ಮುಳುಗಬೇಕಾಗುವುದು.
ಮುಳುಗೆ ಹೋಗಲೇ.
ನೀನೇನು ಮಾನವನೋ ಅಥವಾ ದಾನವನೋ?
ಅಮ್ಮ, ನಾನು ಈ ಕ್ಷಣದಿಂದ ಮಾನವನಲ್ಲ, ಮಾನವ ರೂಪದ ಮಹಾರುದ್ಧಾರವ.
ಹೇ ವಿಧಾತ, ನನ್ನ ನೂರು ಜನ ಪುತ್ರರಲ್ಲಿ ದುರ್ಯೋಧನನನ್ನು ಬಹಳ ಪ್ರೀತಿ ವಾತ್ಸಲ್ಯದಿಂದ ಸಾಕಿ ಬೆಳೆಸಿರುವೆನು. ಆಗಲಿ, ಅವನೆಂತಹವನೇ ಆಗಲಿ, ಯುದ್ಧ ಕಾತುರನಾಗಿ ಹೊರಟಿರುವ ಕುಮಾರನನ್ನು ಆಶೀರ್ವಾದ ಮಾಡಿ ಕಳಿಸುವುದು ವೀರಮಾತೆಯಾದ ನನ್ನ ಕರ್ತವ್ಯ. ಕುಮಾರ ದುರ್ಯೋಧನ, ಬಾಕಂದ, ನನ್ನೆದುರು ಮಣ್ಣಿಯೋರಿ ಕುಳಿತುಕೋಬ, ಆಶೀರ್ವಾದ ಮಾಡುವೆ. ಮೇಲ್ ನೋಡಿ, ಮೇಲ್ ನೋಡಿ. ಕುಮಾರ, ಈ ಗಾಂಧಾರಿ ಅಗ್ನಿಮಯ ಸ್ಪರ್ಶದಿಂದ ಹುಲ್ಲು ಕಟ್ಟಿಯು ಸಹಿತ ವಜ್ರಾಯುಧಕ್ಕಿಂತ ಕಠಿಣವಾಗುವುದು. ಹೋಗು ಪುತ್ರ, ಯುದ್ಧ ರಂಗದಲ್ಲಿ ಅಪ್ರತಿಮ ಪೌರುಷದಿಂದ ಹೋರಾಡಿ ವಿಜಯಶಾಲಿಯಾಗಿ ಹಿಂತಿರುಗಿ ಬಾ. ಛಲವೇ ಬಲವೆಂದು ನಂಬಿ ನಡೆವ ಕುವರ ನೀನು, ಛಲವೇ ಬಲವೆಂದು ನಂಬಿ ನಡೆವ ಕುವರ ನೀನು, ಛಲಕ್ಕಾಗಿ ಬಾಸವೆಸುವ ಧೀರ ನೀನು. ರಣದೋ ಶತ್ರುಗಳನ್ನು ಸದೆಬಡೆದು, ರಣದೋ ಶತ್ರುಗಳನ್ನು ಸದೆಬಡೆದು ಬಾರೋ ಬಾರೆನ್ನ ಕಂದ. ಯಥೋ ಧರ್ಮಸ್ತತೋ ಜಯ.
ಯತೋ ಧರ್ಮಸ್ತತೋ ಜಯ, ಯತೋ ಧರ್ಮಸ್ತತೋ ಜಯ. ಯಾರಲ್ಲಿ ಧರ್ಮವಿರುವುದೋ ಅವರಿಗೇ ಜಯವಾಗಲಿ. ಹೋಗಿ ಬಾ ಕಂದ, ಹೋಗಿ ಬಾ ಕುಮಾರ.
ಯಥೋ ಧರ್ಮಸ್ತತೋ ಜಯ, ಯಥೋ ಧರ್ಮಸ್ತತೋ ಜಯ, ಯಥೋ ಧರ್ಮಸ್ತತೋ ಜಯ. ಅಮ್ಮ, ಧರ್ಮಕ್ಕೆ ಜಯವಾಗಲೇಬೇಕು.
ಹೌದು
ಪಣಬಂಧನವನ್ನು ನಿರಾಕರಿಸಿ ರಣಕಂಕಣವನ್ನು ತಟ್ಟ ಈ ಕಲದಂಗಮಲ್ಲ ಕೌರವೇಶ್ವರನಿಗೆ ಜಯವಾಗಲೇಬೇಕು. ಸಾವಕಾಶವೇಕೆ ಮುಳುಗಲಿ ರಣಬೇರಿಗಳು, ದಶ ದಿಕ್ಕುಗಳು ಕಿವಿಡಾಗುವಂತೆ ಭಾರ್ಗರೆಯಲ್ಲಿ ರಣಕಾಳಗಳು. ಇಂದಿನ ಮುಂಬೆಳಕೆ ನಾಳಿನ ಪಾಂಡವರ ಮಂಗಳಕ್ಕೆ ನೀನೇ ನಾಂದಿ. ಕಲಪಾಂಡವರ ಬಿಡುವೆನೆ ಬರದಿ ಅಧಮರ ಶಿರಗಳ ಕಡಿದಿಡುವೆ. ಕಲಪಾಂಡವರ ಬಿಡುವೆನೆ ಬರದಿ ಅಧಮರ ಶಿರಗಳ ಕಡಿದಿಡುವೆ. ಅಧಮರ ಶಿರಗಳ ಕಡಿದಿಡುವೆ. ಅಧಮರ ಶಿರಗಳ ಕಡಿದಿಡುವೆ. ಕಲರ ಉದರ ಜಲದಿಂದಲೇ ವಿದಳಿಸುತ್ತ ಅಳುವೆ ಮುದವನ್ನು ಬಂದುವೆ ಬರದೋಳು. ಕಲರ ಉದರ ಜಲದಿಂದಲೇ ವಿದಳಿಸುತ್ತ ಅಳುವೆ ಮುದವನ್ನು ಬಂದುವೆ ಬರದೋಳು. ಪಾಂಡವರು ಕಳಗಿದರು ಮನ ಬಿಡುವದೆ. ಪಾಂಡವರು ಕಳಗಿದರು ಮನ ಬಿಡುವದೆ.
ಈ ನಾಟಕ ಸಂಗೀತ ನಿರ್ದೇಶನ ಮಾಡಿದಂಥ ಕಲಾಕೌಶಲ ಪ್ರಶಸ್ತಿ ಪುರಸ್ಕಾರದಂಥ ಕೆ ಸಿದ್ದಪ್ಪನವರು ವೇದಿಕೆ ಮೇಲೆ ಬರಬೇಕೆಂದು ಕೋರಿಕೊಳ್ಳುತ್ತೇವೆ.
ವಾದ್ಯಗೋಷ್ಠಿ ಕ್ಯಾಶಿಯೋ ಶ್ರೀಮಾನ್ ಪದ್ಮರಾಜ್ ಅವರು ವೇದಿಕೆ ಮೇಲೆ ಬರಬೇಕು. ತಬ್ಲಾ ಮಾಸ್ಟರ್ ಶ್ರೀನಿವಾಸ್ ಅವರು ವೇದಿಕೆ ಮೇಲೆ ಆಗಮಿಸಬೇಕು ಅಂತ ಕೋರ್ತೇವೆ. ಕ್ಲಾರ್ನೆಟ್ ಕುಮಾರ್ ಅವರು ಕುಮಾರ್ ಅವರು ಸಹ ವೇದಿಕೆ ಮೇಲೆ ಬರಬೇಕು. ತಾಳವಾದ್ಯ ಶ್ರೀನಿವಾಸ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಏ ಕಲಾ ಕೌಶಲ ಪ್ರಶಸ್ತಿ ಪುರಸ್ಕಾರ ಆದಂಥ ಕೆ ಸಿದ್ದಪ್ಪನವರಿಗೆ ಕೆಂಗಲ್ ಕೆಂಪೋಳಿ ಗ್ರಾಮಸ್ಥರಿಂದ ಈ ನಾಟಕ ಮಂಡಳಿ ಪರವಾಗಿ ಪುಷ್ಪಹಾರವನ್ನು ಅರ್ಪಿಸ್ತಾ ಇದ್ದೇವೆ. ವಾದ್ಯಗೋಷ್ಠಿ ಕೆಂಗಲ್ ಕೆಂಪೋಳಿ ಗ್ರಾಮಸ್ಥರು ಹಾಗೂ ಈ ನಾಟಕ ಮಂಡಳಿ ಪರವಾಗಿ ಪದ್ಮರಾಜ್ ಅವರಿಗೆ ಪದ್ಮರಾಜ್ ಅವರಿಗೆ ಪುಷ್ಪಹಾರವನ್ನು ಅರ್ಪಿಸ್ತಾ ಇದ್ದೇವೆ. ತಬ್ಲಾ ಮಾಸ್ಟ್ರು ಶ್ರೀನಿವಾಸ್ ಅವರಿಗೂ ಸಹ ನಾಟಕ ಮಂಡಳಿ ಪರವಾಗಿ ಪುಷ್ಪಹಾರವನ್ನು ಅರ್ಪಿಸ್ತಾ ಇದ್ದೇವೆ. ಕುಮಾರ್ ಅವರು ಕಾರ್ನೆಟ್ ಅವರಿಗೂ ಸಹ ನಾಟಕ ಮಂಡಳಿ ಪರವಾಗಿ ಪುಷ್ಪಹಾರವನ್ನು ಅರ್ಪಿಸ್ತೇವೆ. ಶ್ರೀನಿವಾಸ್ ತಾಳವಾದ್ಯ ಅವ್ರಿಗೂ ಸಹ ಈ ನಾಟಕ ಮಂಡಳಿಯ ಪರವಾಗಿ ಪುಷ್ಪಹಾರವನ್ನು ಅರ್ಪಿಸ್ತಾ ಇದ್ದೇವೆ.
ಹಾರ್ಮೋನಿಯಂ ನಿರ್ದೇಶಕರು.
ಹಾರ್ಮೋನಿಯಂ ನಿರ್ದೇಶಕರು ಶ್ರೀಮಾನ್ ನಾರಾಯಣಪ್ಪನವ್ರಿಗೂ ಸಹ ಈ ನಾಟಕ ಮಂಡಳಿ ಪರವಾಗಿ ಪುಷ್ಪಹಾರವನ್ನು ಅರ್ಪಿಸ್ತಾ ಇದ್ದೇವೆ. ಯಾರು ಬರ್ತಾರ? ನಾರಾಯಣಪ್ಪ ಯಾರು ಹೋಗ್ಬಾರ್ದಲ್ಲ, ಮೇಷ್ಟ್ರು ತಾನೆ ಹೆಂಗೆ? ಈ ಗ್ರಾಮದ ಈ ರಂಗಸಂಚಿಕೆಯ ಮಾಲೀಕರಾದಂಥ ಈ ರಂಗಸಂಚಿಕೆಯ ಮಾಲೀಕರು ಆದಂಥ
ಸ್ವೀಟ್ ಮಾತ್ರ ಬರ್ತಾರೆ. ಸ್ವೀಟ್ ಮಾತ್ರದವ್ರಿಗೆ ಒಂದು
ಹೇಳು,
ಇರೋದು ಫಸ್ಟ್ ಆಯ್ತು ಆಗ್ಬಿಡ್ಲಿ ಬಿಡು.
ಈ ನಾಟಕದ ರಂಗಸಂಚಿಕೆಯ ಮಾಲೀಕರು ಆಗಮಿಸಬೇಕು. ಈ ರಂಗಸಂಚಿಕೆಯ ಕಾಂತರಾಜ್ ಅವರು ಈ ವೇದಿಕೆ ಮೇಲೆ ಆಗಮಿಸಬೇಕೆಂದು ಕೋರುತ್ತೇವೆ.
ಕಾಂತರಾಜು ಕಾಂತರಾಜು
ಅವರ ಪರವಾಗಿ ಯಾರಾದರೂ ಬಂದು ಈ ಪುಷ್ಪಹಾರವನ್ನು ಸ್ವೀಕರಿಸಬೇಕು. ಲತಾ ಜೆನ್ಸು
ಎಲ್ಲ ಕೊಳ್ಳ.
ಈ ಗ್ರಾಮದ ಹಿರಿಯರು ನಿವೃತ್ತ ಶಿಕ್ಷಕರಾದಂಥ ವೆಂಕಟಣ್ಣಯ್ಯ ಮಾಸ್ಟ್ರು ಬರಬೇಕು. ಅವರ ಪರವಾಗಿ ಯಾರಾದರೂ ಬಂದು ಈ ಪುಷ್ಪಹಾರವನ್ನು ಸ್ವೀಕರಿಸಬೇಕು.
ಎಲ್ಲರೂ ಹೇಳ್ಕೊಂಡೋಗ್ತಾರೆ. ನಾರಾಯಣಪ್ಪ ಊರಾಚ, ರಂಗನಾಥಪ್ಪ ರಂಗನಾಥ
ವೆಂಕಟಪ್ಪ ಮೇಷ್ಟ್ರು ಅವರು ಸಹ ಈ ವೇದಿಕೆ ಮೇಲೆ ಬರಬೇಕು.
ನಾರಾಯಣಪ್ಪ
ನಾರಾಯಣಪ್ಪ
ಊರಾಚ ಊರಾಚ
ಊರಾಚೆ ನಾರಾಯಣಪ್ಪನವರು ಈ ವೇದಿಕೆ ಮೇಲೆ ಬರಬೇಕು.
ಹನುಮಂತರಾಯಪ್ಪ ಪಾರ್ಥ
ಹನುಮಂತರಾಯಪ್ಪನವರು ಪಾರ್ಥ ಅಂತ ಅವರ
ಪಾರ್ಥ ಪಾರ್ಥ ಮಾಜಿ ಪಾರ್ಥ
ಪಾರ್ಥ ಅವರು ಈ ವೇದಿಕೆಗೆ ಬರಬೇಕು.
ರಂಗನಾಥಯ್ಯ
ಚೆನ್ನೇಗೌಡರು, ಕೋಟೆ ಚೆನ್ನೇಗೌಡರು ವೇದಿಕೆ ಮೇಲೆ ಬರಬೇಕು.
ರಂಗನಾಥಯ್ಯ
ಚಂದ್ರಂಗಯ್ಯ ಟಿ ಸಿ ಇವರು ವೇದಿಕೆ ಮೇಲೆ ಬರಬೇಕು. ಲಕ್ಕಣ್ಣ ಹಿರಿಯರು ಅವರು ಈ ವೇದಿಕೆ ಮೇಲೆ ಬರಬೇಕು. ರಂಗನಾಥಯ್ಯ ಅವರು ಸಹ ವೇದಿಕೆ ಮೇಲೆ ಬರಬೇಕು.
ರಂಗಪ್ಪ ಚೆನ್ನಯ್ಯ.
ಚೆನ್ನೈನವ್ರು ರಂಗಪ್ಪ ಅವರು ವೇದಿಕೆ ಮೇಲೆ ಆಗಮಿಸಬೇಕು. ನಾರಾಯಣಪ್ಪ ದೊಡ್ಡ ಮನೆ ಅವರು ಸಹ ವೇದಿಕೆ ಮೇಲೆ ಆಗಮಿಸಬೇಕು. ರಂಗದಾಮೇಗೌಡ ವೇದಿಕೆ ಮೇಲೆ ಬರಬೇಕು. ರಂಗಪ್ಪ ಬದೋಡಯ್ಯನವ್ರು ರಂಗಪ್ಪ ಅವರು
ಪಾಪಯ್ಯರ ಮಕ್ಕಳು ಯಾರು ಬರಬೇಕು ಅಂತ
ಅವರು ಸಹ ವೇದಿಕೆ ಮೇಲೆ ಬರಬೇಕು.
ಪಾಪಯ್ಯರ ಮಕ್ಕಳು
ಇವನ್ಯಾರ ಯಾವ ಮೈಮೇಗೌಡರು ಬ್ರಾಕೆಟ್ನಾಗ ಸ್ವಾಮಿ ಅವರು ಸಹ ವೇದಿಕೆ ಮೇಲೆ ಬರಬೇಕು.
ಪಾಪಯ್ಯರ
ಪಾಪ ಯಾರ ಪೈಕಿಯರು ಯಾರಾದರೂ ಒಂದು ವೇದಿಕೆ ಮೇಲೆ ಆಗಮಿಸ್ಬೇಕು ಅಂತ ಕೋರ್ಕೊಂತಾ ಇದ್ದೀವಿ. ಪಟೇಲ್ ರಂಗಪ್ಪ ವೇದಿಕೆ ಮೇಲೆ ಬರಬೇಕು. ಮೈಮಣ್ಣ ವೇದಿಕೆ ಮೇಲೆ ಬರಬೇಕು. ಮೈಮೇಗೌಡ ವೇದಿಕೆ ಮೇಲೆ ಆಗಮಿಸ್ಬೇಕು. ಇವ್ರು ಯಾರ?
ಮೈಮಣ್ಣ ಕರಿಯಣ್ಣ
ಕರಿಯಣ್ಣವ್ರು ಮೈಮಣ್ಣವರು ವೇದಿಕೆ ಮೇಲೆ ಆಗಮಿಸ್ಬೇಕು.
ಮೈಮರಂಗಯ್ಯ ತೋಟಿ ತೋಟಿ
ಮೈಮ್ರಂಗಯ್ಯ ಮುಲ್ಕಟೆ ಪೂಜಾರಪ್ಪ ಮೈಮ್ರಂಗಯ್ಯ
ಕೂತ್ಕೊಳ್ಳೋಣ.
ರಂಗನಾಥ ರಂಗನಾಥ ಅದೇ ಹೇಳಿದ್ರಲ್ಲ ಇವರು.
ಆಯ್ತಲ್ಲ, ಎಲ್ಲಾರ್ದು ಆಯ್ತು.
ಆಮೇಲೆ ಮೇತ್ರಪ್ಪ ಮೈಮೇಗೌಡ ಹೇಳಿದ್ರಲ್ಲ, ಬಾಬು ಬಾಬು
ಬಾಬು ಬಾಬು
ಬಾಬು ಅವರು ವೇದಿಕೆ ಮೇಲೆ ಆಗಮಿಸಿ ಈ ಪುಷ್ಪಹಾರವನ್ನು ಸ್ವೀಕರಿಸಬೇಕು.
ಮುನ್ಗಂಗಯ್ಯ
ಮುನಿಗಂಗಯ್ಯನವರು ಈ ವೇದಿಕೆ ಮೇಲೆ ಬಂದು ಈ ಪುಷ್ಪಹಾರವನ್ನು ಸ್ವೀಕರಿಸಬೇಕು.
ಮರ್ತಿರಲ್ಲ ಯಾರನ್ನ. ಇದು ಮೈಮರಂಗಯ್ಯ ತೋಟಿ
ಹೇಳಿನಲ್ಲ,
ತೋಟಿ ಮೈಮರಂಗಯ್ಯ
ಮೈಮ್ರಂಗಯ್ಯ
ತೋಟಿ ತೋಟಿ ಅಂತ ಹೇಳಿ ಹಟ್ಟಿ ಹಟ್ಟಿ ಅಂತ ಹೇಳಿ.
ಮೈಮ್ರಂಗಯ್ಯ
ಉದಯ್
ತೋಟಿ ಮಹಿಮರಂಗಯ್ಯನವರು,
ದಯವಿಟ್ಟು ಅವ್ರ ಪರವಾಗಿ ಯಾರು ಇದ್ರು ವೇದಿಕೆ ಮೇಲೆ ಬರಕ್ಕೆ ಕರೋಣ.
ಮೈಮೇಗೌಡ ಮೇಸ್ತ್ರಿ,
ಮಹಿಮೇಗೌಡ ಮೇಸ್ತ್ರಿ. ಆಮೇಲೆ ದಯವಿಟ್ಟು ಪಕ್ಕದ ಗ್ರಾಮಸ್ಥರ ಹೆಸರು ಹೇಳ್ತೀವಿ, ಅವರ ಗ್ರಾಮಸ್ಥರು ಯಾರಾದ್ರೂ ಒಬ್ರಿದ್ರೆ ಅವ್ರ ಪರವಾಗಿ ಬಂದು ಈ ಪುಷ್ಪಹಾರವನ್ನ ಸ್ವೀಕರಿಸಬೇಕು. ಬಿಲ್ಲಿನಕೋಟೆ ಬಿಲ್ಲಿನಕೋಟೆ ಗ್ರಾಮಸ್ಥರು ಯಾರಾದ್ರೂ ಒಬ್ಬರು ಬಂದು ಪುಷ್ಪಹಾರವನ್ನು ಸ್ವೀಕರಿಸಬೇಕು. ಆಮೇಲೆ
ಅಮ್ಮಾಪುರ ಮಂಜಣ್ಣ,
ಹನುಮಂತಪುರದ ಮಂಜಣ್ಣವರು,
ಅಣ್ಣಯ್ಯ ಅಣ್ಣಯ್ಯ
ಹನುಮಂತಪುರದ ಮಂಜಣ್ಣವರು ವೇದಿಕೆ ಮೇಲೆ ಬರಬೇಕು. ಬಿಲ್ಲಿನಕೋಟೆಯವರು,
ಬಾ ನಡಿ ನಡಿ ನಾನೇ ಹಾಕ್ಬಿಡ್ತೀನಿ.
ಹೊಸಳ್ಳಿ ಗ್ರಾಮಸ್ಥರು ಯಾರಾದ್ರೂ ಬಂದು ವೇದಿಕೆ ಮೇಲೆ ಪುಷ್ಪಹಾರವನ್ನು ಸ್ವೀಕರಿಸಬೇಕು. ಭಾರತೀಪುರ ಭಾರತೀಪುರದವ್ರು ಯಾರು ಗ್ರಾಮಸ್ಥರಾದ್ರೂ ಬಂದು ವೇದಿಕೆ ಮೇಲೆ ಈ ಪುಷ್ಪಹಾರವನ್ನು ಸ್ವೀಕರಿಸಬೇಕು. ಚಂತಿಮೈನ್ಪಾಳ್ಯದ ಗ್ರಾಮಸ್ಥರು ಯಾರಾದ್ರೂ ಬಂದು ವೇದಿಕೆ ಮೇಲೆ ಬಂದು ಪುಷ್ಪಹಾರವನ್ನು ಸ್ವೀಕರಿಸಬೇಕು.
ಹೊಸಳ್ಳಿ ರುದ್ರಸ್ವಾಮಿ ಅವ್ರು ಬರ್ಬೇಕು.
ಹೊಸಳ್ಳಿ ರುದ್ರಸ್ವಾಮಿಯವರು ವೇದಿಕೆ ಮೇಲೆ ಆಗಮಿಸಬೇಕು.
ಆಯ್ತು ಮೆಲ್ಲಗೆ ನೋಡಿ,
ಹೊಸಳ್ಳಿ ರುದ್ರಸ್ವಾಮಿ.
ಇನ್ನೂ ಐತೆ ನೋಡಿ.
ಒಂದೇನಹಳ್ಳಿ ಗ್ರಾಮಸ್ಥರು ಯಾರಾದ್ರೂ ಬಂದ್ರೆ ತಾವು ಯಾರಾದ್ರೂ ಬಂದು ಈ ಪುಷ್ಪಹಾರವನ್ನ ಸ್ವೀಕರಿಸಬೇಕು. ಎಡೆಹಳ್ಳಿ ಗ್ರಾಮಸ್ಥರು ವೇದಿಕೆ ಮೇಲೆ ಬಂದು ಪುಷ್ಪಹಾರವನ್ನು ಸ್ವೀಕರಿಸಬೇಕು.
K G Srinivaspur,
K G ಶ್ರೀನಿವಾಸಪುರದವರು ವೇದಿಕೆ ಮೇಲೆ ಬಂದು ಪುಷ್ಪಹಾರವನ್ನು ಸ್ವೀಕರಿಸಬೇಕು ಅಂತ ಕೋರ್ತಾ ಇದ್ದೇವೆ.
Bargenahalli,
ಬರ್ಗೇನಹಳ್ಳಿಯವರು ಗ್ರಾಮಸ್ಥರು ಯಾರಾದರೂ ಇದ್ರೆ ಬಂದು ಪುಷ್ಪಹಾರವನ್ನು ಸ್ವೀಕರಿಸಬೇಕು ಅಂತ ಕೋರ್ತಾ ಇದ್ದೇವೆ.
ಕೆಂಗಲ್ಲು,
ನಮ್ಮೂರಲ್ಲಿ ನೋಡಿ
ಕೆಂಗಲ್ ಗ್ರಾಮದವ್ರು ಯಾರಾದರೂ ಇದ್ರೆ ದಯವಿಟ್ಟು ಆ ಗ್ರಾಮದ ಪರವಾಗಿ ಬಂದು ವೇದಿಕೆ ಮೇಲೆ ಈ ಪುಷ್ಪಹಾರವನ್ನು ಸ್ವೀಕರಿಸಬೇಕು ಅಂತ ಕೇಳ್ತಾ ಇದ್ವಿ.
ಅಲ್ಲಲ್ಲ ಅಲ್ಲಿ ಅಂತ ಹೋಗ್ಬಾರ್ದು. ಹಿಂಗೆ ಊರಲ್ಲಿ ಇನ್ಯಾರು ಮಾಡ್ತಾರೆ.
ಇವರು ನಮ್ಮ ಪೊಲೀಸ್
ದೊಡ್ಡ ಮನ್ ದೊಡ್ಡ ಮಂದಿ ನಾರಾಯಣಪುರ ಬರಲಿಲ್ಲ ಅಂತ ಹೇಳಿ.
ಗಡ್ಡೆಗೌಡ್ರು ಇನ್ನೂ ಹೇಳ್ತಾವ್ರು ಇರೋ.
ದೊಡ್ಡ ಮಂದಿ ನಾರಾಯಣಪುರ
ಅವೇರಳ್ಳಿ, ಅವೇರಳ್ಳಿ, ಅವೇರಳ್ಳಿ ಹೇಳ.
ನಾರಾಯಣಪ್ಪ ಬರ್ಲಿಲ್ಲ, ದೊಡ್ಡ ಮನೆ ಅವರಳ್ಳಿ ಹೇಳಾಯ್ತು. ಅವರಳ್ಳಿಯವರು ಯಾರೋ ಗ್ರಾಮಸ್ಥರು ಬಂದು ಪುಷ್ಪಹಾರವನ್ನು ಸ್ವೀಕರಿಸಲ್ಲ, ದಯವಿಟ್ಟು ಬರಬೇಕು.
ದೊಡ್ಡ ಮಂದಿರ ಪಕ್ಕ ಬರ್ಬೇಕು ಅಂತ ಹೇಳಿ. ಸುಮ್ಮನೆ
ಕಂಡಕ್ಟ್ರ್ ಬರಲಿ.
ಚಂದಂಗಯ್ಯನವರು, ಟಿ ಸಿ ಚಂದಂಗಯ್ಯನವರು,
ಇವನು ಇವರು ಪೊಲೀಸ್ನವ್ರ ಹೆಸರೇನು ಅಲ್ಪೈನ್ ಪಡೆದವರು.
ಇವ್ರು ಯಾರೋ ಇಲ್ಲಿ
ಹಾಂ ಅಣ್ಣ,
ತಮ್ಮ ಹೆಸರು
ಏಯ್ ಅಭಿಮನ್ಯು
ಹನುಮಯ್ಯನವರು ವೇದಿಕೆ ಮೇಲೆ ಆಗಮಿಸ್ಬೇಕು ಅಂತ ಕೋರ್ಕೊಂತ ಇದ್ದೇವೆ.
ಬನ್ನಿ ಸರ್, ಬನ್ನಿ ಬನ್ನಿ
ಬನ್ನಿ ಸಾ.
ಸರ್, ಬನ್ನಿ ಸರ್ ಇಲ್ಲಿಗೆ.
ಅಲ್ಲಿ ಮೈ ಮೈಮಯ್ಯಪ್ಪನ ಕರೆದು ಒಂದು ಹೂನಾರ ಹಾಕಿ ಫೋಟೋ ತೆಗೆಸಿ.
ಕೆರೆಕತ್ನೂರವರು ಕೆರೆಕತ್ನೂರು ಕೆರೆಕತ್ನೂರು
ಕೆರೆ ಕತ್ನೂರ ಗ್ರಾಮಸ್ಥರು ಯಾರಾದರೂ ಆಗಮಿಸ್ಬೇಕು ಅಂತ ಕೋರ್ತಾ ಇದ್ದೇವೆ.
ನಾರಾಯಣಪ್ಪನವರು ವೇದಿಕೆ ಮ್ಯಾಗ ಬರ್ಬೇಕು. ಬನ್ನಿ ಸಾ, ಎದ್ದು ಬರ್ರಿ.
ಕೆರೆ ಕತ್ನೂರು ನಾರಾಯಣಪ್ಪನವರೇ ಬರ್ರಿ. ಹ್ಮ್ ಕೊಡ್ರಿ ಕೊಡ್ರಿ ಅವ್ರಿಗೆ ಮಾಸ್ಟರ್.
ದೊಡ್ಡ ಮನೆ ನಾರಾಯಣ ಬರ್ರಿ ಬೇಗ. ಹನುಮಂತರಾಯಪ್ಪನವರು ಪಾರ್ಥ ಬರ್ಬೇಕು ಬೇಗ ಬೇಗ ಇಲ್ಲಿ.
ಬನ್ನಿ ಸರ್, ಕೂತ್ಕೊಳ್ಳಿ ನೀವು.
ದೊಡ್ಡ ಮನೆ ನಾರಾಯಣಪ್ಪನವರು.
ಹನುಮಂತ
ವೆಂಕ್ ವೆಂಕಟಪ್ಪ ಮೇಷ್ಟ್ರು ಬರ್ಲಿವಲ್ಲ? ವೆಂಕಟಪ್ಪ ಮೇಷ್ಟ್ರು ಬಂದ್ರ?
ಇಲ್ಲ ಇಲ್ಲ,
ವೆಂಕಟಪ್ಪ
ಹನುಮಂತರಾಯಪ್ಪ ವೇದಿಕೆ ಮ್ಯಾಗ ಬರ್ಬೇಕು. ಗಂಗಬೈಲ ಯಾರು ಹನುಮಂತರಾಯಪ್ಪ?
ಹ್ಮ್ ವೆಂಕಟಣ್ಣ ಮೇಷ್ಟ್ರು.
ಎಲ್ಲ ವೆಂಕಟಪ್ಪ ಇಷ್ಟ ಊರಾಚೆ ನಾರಾಯಣ
ಅವರು ನಾರಾಯಣ ಇನ್ನೊಂದ್ಸರಿ
ನಾರಾಯಣಪ್ಪ ಬರ್ಬೇಕು ವೇದಿಕೆ ಮ್ಯಾಕೆ. ತಿಮ್ಮಪ್ಪ ದೇಸಾಯಿ ನಾರಾಯಣಪ್ಪನವರು ದಯವಿಟ್ಟು ಬರ್ಬೇಕು ವೇದಿಕೆ ಮ್ಯಾಕ.
ಆಮೇಲಿಂದ ಲಾಸ್ಟ್ ಇದು ಇಪ್ಪತ್ತೆಂಟು ಐದು ಎರಡು ಸಾವಿರದ ಹದಿಮೂರನೇ ತಾರೀಕು ನಿಡುವಂದದಲ್ಲಿ ಗ್ರಾಮದಲ್ಲಿ ಇದೇ ಸಿದ್ದಾಪುರ ಮಾಸ್ಟರು ನಾಟಕ ಐತೆ.
ಊರಾಚೆ ನಾರಾಯಣಯ್ಯ ಬರ್ಬೇಕು ವೇದಿಕೆ ಮೇಲೆ.
ಸಂಪೂರ್ಣ ಮಾನ್ಯ.
ಕಲಾಭಿಮಾನಿಗಳೆಲ್ಲ ಹೋಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿ.
ಹೇಳಿ ಹೇಳಿ, ಅವ್ರು ಮಾಸ್ಟರ್ ಬರ್ಕೊಂಡ್ರ ಹೇಳಿ.
ಹೋಟ್ಲು ಮಾಲೀಕರು ಅನ್ನಾರಪ್ಪನವರು ವೇದಿಕೆ ಮ್ಯಾಗ ಬರ್ಬೇಕು.
ಯಾರು ಹೇಳ್ಬೇಡ.
ಇದೊಂದು ಸಂತೋಷ ಸುದ್ದಿ. ಈ ದಿನ ನಿರ್ದೇಶನ ಮಾಡಿದಂಥ ಕುರುಕ್ಷೇತ್ರ ನಾಟಕವನ್ನ ಕಲಾಕೌಸ್ತುಭ ಪ್ರಶಸ್ತಿ ಪಡೆದಂಥ
ಕಲಾ ಕೌಸ್ತುಭ ಅಲ್ಪಾಯಿಂಪಳ್ಳ
ನಮ್ಮ ಅಲ್ಪೈಂಪಾಳ್ಯ ಸಿದ್ದಪ್ಪನವರು ಇಪ್ಪತ್ತೆಂಟು ಐದು ಹದಿಮೂರನೇ ಮಂಗಳವಾರ ನಿಡುವಂದದಲ್ಲಿ ಮಹಾಭಕ್ಷ್ಯವಾದಂಥ ಸಂಪೂರ್ಣ ರಾಮಾಯಣ. ಈಗ ಇಲ್ಲಿ ನೋಡ್ದಂಗೆ ಗೊತ್ತಾಗುತ್ತೆ ಅವ್ರ ನಿರ್ದೇಶನ ಹೇಗಿರುತ್ತೆ ಅಂತ. ಅಲ್ಲಿ ರಾಮಾಯಣನೂ ಬಹಳ ಅತಿಯಾಗಿ ಬಹಳ ಸುಂದರವಾಗಿ ನಿರ್ದೇಶಿಸಿ ನಾಟಕ ಪ್ರದರ್ಶಿಸ್ತಾರೆ. ತಾವೆಲ್ಲ ಇದೇ ರೀತಿ ಸಹಕಾರ ಕೊಟ್ಟು ಬಂದು
ಇದು ಸಿನಿಮಾ ನಿಮ್ಮ
ಆ ನಾಟಕಕ್ಕೆ ಪ್ರೋತ್ಸಾಹ ಕೊಡಬೇಕೆಂದು ತಮ್ಮಲ್ಲಿ ಕೋರುತ್ತೇವೆ.
ಅಣ್ಣಯ್ಯ, ಆ ಈಳಿಯೂರು ವೆಂಕಟೇಶಪ್ಪನ ಮಗ ಮುತ್ತನ ಬರ್ಬೇಕು. ಈಳಿಯೂರು ವೆಂಕಟೇಶಪ್ಪನ ಮಗ.
ವೆಂಕಟೇಶಪ್ಪನವರು, ರಾಮಣ್ಣವ್ರ ಮಗ ವೆಂಕಟೇಶಪ್ಪನವರು ವೇದಿಕೆ ಮೇಲೆ ಬರ್ಬೇಕು. ಅವ್ರ ಪರವಾಗಿ ಯಾರಿದ್ರು ಬರ್ಬೇಕು. ಲಕ್ಷ್ಮಣಪ್ಪನವರು ಲಕ್ಷ್ಮಣಪ್ಪನವರು ವೇದಿಕೆ ಮ್ಯಾಗ ಬರ್ಬೇಕು.